ನಮಸ್ತೆ ಎಲ್ಲರಿಗೂ, Vaagdevi Kannada tarot ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಈ ರೀಡಿಂಗ್ ನಿಮಗೆ ಉಪಯೋಗಕ್ಕೆ ಬರುತ್ತೆ, ಸಹಾಯ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ like, share and subscribe Vaagdevi Kannada channel. So subscribe ಮಾಡೋದ್ರ ಜೊತೆಗೆ ಪರ್ಸನಲ್ ರೀಡಿಂಗ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ six three six two five three six seven five two ನಂಬರಿಗೆ. ಸೊ I hope ಎಲ್ಲರಿಗೂ ಇಷ್ಟ ಆಗುತ್ತೆ, ಏನಾದರೂ ಉಪಯೋಗಕ್ಕೆ ಬರುತ್ತೆ.
ನಮಸ್ತೆ ಎಲ್ಲರಿಗೂ. ಬನ್ನಿ ಟ್ಯಾರೋ ಕಾರ್ಡ್ ಗೈಡೆನ್ಸ್ ಏನಿದೆ ನೋಡೋಣ. ಬೆಣ್ಣೆ ಇದೆಯಲ್ಲ, ಬೆಣ್ಣೆಗಿಂತ ಸಾಫ್ಟ್ ಆಗಿದೆ ಈ ಕಾರ್ಡ್. ದುಡ್ಡನ್ನ ದುರುಪಯೋಗ ಪಡಿಸ್ಕೊಂಬೇಡಿ, ದೊಡ್ಡ ದೊಡ್ಡ ವಿಚಾರಗಳಿಗೆ ದುಡ್ಡನ್ನ ಬಳಸ್ಕೊಂಬೇಡಿ, ಅಂದ್ರೆ ಕೆಟ್ಟ ರೀತಿಯಲ್ಲಿ ದುಡ್ಡನ್ನ ಬಳಸ್ಕೊಂಬೇಡಿ ಅನ್ನುವಂಥದ್ದು ಇದೆ. ಬ್ಯಾಡ್ ಫೈನಾನ್ಸ್ ಕೂಡ ಮಾಡಬೇಡಿ, ಬಡ್ಡಿ ವ್ಯವಹಾರ ಮಾಡಬೇಡಿ, ಸಾಲ ತೀರಕ್ ಮುಂಚೆ ಹೊಸ ಸಾಲನ ಮಾಡಬೇಡಿ ಅನ್ನುವಂಥದ್ದು ಇದೆ. So Gemini, Libra, Aquarius air sign ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿದೆ. ಜೊತೆಗೆ ನಿಮ್ಮ intuition, the red flag you ignore now will come back to bite later. Okay, especially ಮಿಥುನ ರಾಶಿ, ತುಲಾ ರಾಶಿ, ಕುಂಭರಾಶಿ. ಮಿಥುನ ರಾಶಿ, ತುಲಾ ರಾಶಿ, ಕುಂಭರಾಶಿ. ಏನೋ ಒಂದು ವಾರ್ನಿಂಗ್ ಬಂದಿತ್ತು ನಿಮ್ಗೆ, ಈಗಾಗ್ಲೇ ಸಾಕಷ್ಟು ಸತಿ ಎಚ್ಚರಿಕೆನ ಕೊಟ್ಟಿದೆ, ಆದ್ರೂ ನೀವು ಅದನ್ನ ಇಗ್ನೋರ್ ಮಾಡಿದೀರಾ, ಯಾಕೆ ಅಂತ ಗೊತ್ತಿಲ್ಲ. ಇವತ್ತಿಲ್ಲ ನಾಳೆ ಅದು ಬರುತ್ತೆ ನಿಮ್ಗೆ, ಮತ್ತೆ ವಾಪಸ್ ವಾಪಸ್ ಬಂದು ನಿಮ್ಗೆ ಸಮಸ್ಯೆನ ಮಾಡುತ್ತೆ ಅನ್ನುವಂಥದ್ದು ಇದೆ. ಸೊ ಅನ್ಯಧರ್ಮೀಯರಿಂದ ನಿಮ್ಮ ಮೇಲೆ ಆಗಿರುವಂಥ ಪ್ರಯೋಗಗಳನ್ನ ಮೊದಲು ತೆಗೆಸ್ಕೊಳ್ಳಿ, ಇಲ್ಲ ಅಂದ್ರೆ ಇದರಿಂದ ನಿಮ್ಗೆ ಇನ್ನ ಹೆಚ್ಚಿನ ಅಪಾಯ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಜೊತೆಗೆ someone has to tell you something. So ಯಾರೋ ನಿಮ್ಗೆ ಬಂದು ಏನೋ ಹೇಳ್ತಾರೆ, ಅದನ್ನ ಸರಿಯಾದ ರೀತಿಯಲ್ಲಿ ಕೇಳಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಓಕೆ, ಬಹಳಷ್ಟು ಜನ ಆದಷ್ಟು ಬೇಗ ಬೇರೆ ಕಡೆ ನಿಮ್ಮ ಮನೇನ ಶಿಫ್ಟ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ಸೊ ಕೆಲವರು ಮದ್ವೆ ಆಗಿ ಬೇರೆ ಕಡೆ ಹೋದ್ರೆ, ಕೆಲವರು ನಿಮ್ಮ ಪಾರ್ಟ್ನರ್ ಮನೆಗೆ ಹೋಗ್ತೀರಾ, ಕೆಲವರು ನೀವು ಬೇರೆ ಸಿಟಿಗೆ ಹೋಗುವಂಥದ್ದು, ನಿಮ್ಮ ಸ್ವಂತ ಮನೆಗೆ ಹೋಗುವಂಥದ್ದು, ನಿಮ್ಮ ಪ್ರೀತಿ ಪಾತ್ರರ ಮನೆಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಕೆಲವ್ರಿಗೆ ಹೆಲ್ತ್ ಒಂಚೂರು ಸಮಸ್ಯೆ ಆಗತ್ತೆ. ತುಂಬಾ ಕೆಲಸ ಮಾಡಿ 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 ನಿಮ್ಗೆ ಸಮಸ್ಯೆ ಬರೋವರೆಗೂ ನೀವು ಅದ್ರ ಕಡೆ ಗಮನ ಕೊಡ್ದಿರಾ, ಒಂದ್ ಸಮಸ್ಯೆನ ಮೈ ಮೇಲೆ ಎಳ್ಕೊಳ್ತೀರಾ. ಸೊ ಏರ್ ಸೈನಲ್ಲಿ ಯಾರಿದ್ದೀರಾ? ಸೊ ವಾಯುತತ್ವ ರಾಶಿಯವರು ಜೆಮಿನಿ, ಲಿಬ್ರಾ, ಅಕ್ವೇರಿಯಸ್, ಮಿಥುನ, ತುಲಾ.
ಕುಂಭರಾಶಿಯವರು ಮೇನಾಗಿ ನಿಮ್ಗೇನೆ ಇದೆ ಈ ವಾರ್ನಿಂಗು. ಸೊ ಇನ್ಫಾರ್ಮೇಶನ್ನ ಸರಿಯಾದ ರೀತಿಲಿ ತಗೊಳ್ಳಿ ಅನ್ನುವಂಥದ್ದು ಇದೆ. ಓಕೆ, ಗಾರ್ಡಿಯನ್ ಏಂಜಲ್ ಇದ್ದಾರೆ. ಸೊ ನಿಮ್ಮ ಪ್ರೀತಿ ಪಾತ್ರರು ಯಾರೋ ನಿಮ್ಮನ್ನ ದೂರದಿಂದ ವಾಚ್ ಮಾಡ್ತಿದ್ದಾರೆ, ನೋಡ್ತಾನೆ ಇದ್ದಾರೆ. ಸೊ ಒಂದು ಒಳ್ಳೆ ರೀತಿಲಿ ನಿಮ್ಮ ಜೀವನ ಇರಬೇಕು ಅಂತ ಅವರು ಬಯಸ್ತಾ ಇದ್ದಾರೆ. ಜೊತೆಗೆ ಅವರು ನಿಮ್ಗೆ ಆಶೀರ್ವಾದ ಕೂಡ ಮಾಡ್ತಿದ್ದಾರೆ. Expect to hear from them soon. So ಇಲ್ಲಿ ನಿಮ್ಮ ಥರ್ಡ್ ಪಾರ್ಟಿ ನಿಮಗೆ ಫೋನ್ ಮಾಡಬಹುದು, ನಿಮ್ಮ ಪಾರ್ಟ್ನರ್ ನಿಮಗೆ ಫೋನ್ ಮಾಡ್ಬೋದು, ನಿಮ್ಮ ನೇಬರ್ ಮಾಡ್ಬೋದು, ನಿಮ್ಮ ಏಂಜಲ್ ಮಾಡ್ಬೋದು, ಯಾರೋ ಒಬ್ರು ನಿಮ್ಮ ಮನೆ ರಿಲೇಟೆಡ್, ನಿಮ್ಮ ಹೆಲ್ತ್ ರಿಲೇಟೆಡ್ ಏನೋ ಒಂದು ಸುದ್ದಿನ ನಿಮಗೆ ತಲುಪಿಸ್ತಾರೆ ಅನ್ನುವಂಥದ್ದು ಯಾ ಇದೆ. ಯಾರ್ದೋ ಎಂಗೇಜ್ಮೆಂಟ್ ಕೂಡ ನ್ಯೂಸ್ ನೀವು ಕೇಳ್ತೀರಾ ಅಥವಾ ವೆಡ್ಡಿಂಗ್ ನ್ಯೂಸ್ ಕೇಳುವಂಥ ಸಾಧ್ಯತೆಗಳು ಕೂಡ ಇದೆ. ಇಲ್ಲಿ ಫೈರ್ ಸೈನ್ ಇದೆ. Okay, so Aries, Leo, Sagittarius. So ಮೇಷರಾಶಿ, ಸಿಂಹರಾಶಿ ಮತ್ತೆ ಧನಸ್ಸು ರಾಶಿಯವ್ರಿಗೂ ಕೂಡ ಇಂಪಾರ್ಟೆಂಟ್ ಇದೆ. ಸೊ ಮೇಷರಾಶಿಯವರು <laughs> ಮೇಷರಾಶಿಯವರು, ಸಿಂಹರಾಶಿಯವರು, ಸೆಜಿಟೇರಿಯಸ್, ಧನಸ್ಸು ರಾಶಿಯವರು ನಿಮ್ಮ ಮೇಲೆ ಕಣ್ಣಿಟ್ಟಿದ್ದಾರೆ. ನಿಮ್ಮ ಬಗ್ಗೆ ಸಾಕಷ್ಟು ಸಮಸ್ಯೆನ ಮಾಡ್ತಿದ್ದಾರೆ. ನಿಮ್ಮ ಬಗ್ಗೆ ಸಾಕಷ್ಟು ರಿಸರ್ಚ್ನ ಅವರು ಮಾಡ್ತಿದ್ದಾರೆ. ನಿಮ್ಮ ಆರೋಗ್ಯ ಚೆನ್ನಾಗಿದ್ಯಾ, ನೀವಿನ್ನ ಬದುಕಿದ್ದೀರಾ, ನಿಮ್ಮ ಮನೆ ಎಲ್ಲಿದೆ, ನೀವು ಯಾವ ಮನೆಗೆ ಹೋಗಿದ್ದೀರಾ, ನಿಮ್ಗೆ ಯಾರು ಸಹಾಯ ಮಾಡ್ತಿದ್ದಾರೆ, ಯಾರು ನಿಮ್ಗೆ ಪ್ರೀತಿ ತೋರಿಸ್ತಾ ಇದ್ದಾರೆ, ಯಾರು ನಿಮ್ಮ ಜೀವನನ ಇನ್ನ ನರ್ಕ ಮಾಡ್ದಿರಾ ಬಿಟ್ಟಿದ್ದಾರೆ, ಈ ಥರ ಎಲ್ಲ ಮಾಡ್ತಿದ್ದಾರೆ. ಹಾಗಂತ ಮೇಷರಾಶಿಯವರು, ಸಿಂಹರಾಶಿಯವರು, ಧನುಸ್ಸು ರಾಶಿಯವರು ಬೇಜಾರು ಮಾಡ್ಕೊಳ್ಬೇಡಿ. ಕೆಲವರಷ್ಟೇ ಹೀಗೆ ಮಾಡ್ತಿದ್ದಾರೆ, ಮಿಕ್ತವ್ರೆಲ್ಲರೂ ಒಳ್ಳೆಯವರಿದ್ದೀರಾ. ಸೊ ಕೆಟ್ಟೋರು ಒಳ್ಳೆಯವರು ಮಧ್ಯೆ ನಾವೇನು ಮಾಡೋಕ್ಕಾಗಲ್ಲ, ಆ ರಾಶಿಯವರು ಮಾಡ್ತಿದ್ದಾರೆ ಅಂತ ಇಲ್ಲಿ ತಿಳಿಸ್ತಾ ಇದೆ. ಹಾಗಂತ ನೀವೇ ಅಂತ ಅನ್ಕೊಂಬೇಡಿ. ಕುಂಬಳಕಾಯಿ ಕಳ್ಳ ಅಂದ್ರೆ ಯಾವತ್ತೂ ಹೆಗಲು ಮುಟ್ ನೋಡ್ಕೊಂಬೇಡಿ. ಹೆಗಲು ಮುಟ್ ನೋಡ್ಕೊಂಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಅದು ನೀವೇ ಅಂತ. ಸೊ ಹಾಗಾಗಿ ನಿಮ್ಮ ನಿಮ್ಮ ಹೆಗಲುಗಳಿಗೆ, ನಿಮ್ಮ ನಿಮ್ಮ ಕೈಗಳಿಗೆ ನೀವೇ ಕಡಿವಾಣ ಹಾಕ್ಕೊಳ್ಬೇಕು. ಅದು ನಿಮ್ಗೆ ಬಿಟ್ಟಂತ ವಿಚಾರ. ಜೊತೆಗೆ tell the universe exactly what you want ಅಂತ ಹೇಳ್ತಿದೆ. ನಿಮ್ಗೆ ಏನ್ ಬೇಕು ಅಂತ ಯೂನಿವರ್ಸ್ ಹತ್ರ ಕೇಳಿ, ಯೂನಿವರ್ಸ್ ನಿಮ್ಗೆ ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಹೊಸ ಪೆಟ್ಟನ್ನ ಅಂದ್ರೆ ಪ್ರಾಣಿ, ಸಾಕು ಪ್ರಾಣಿಗಳನ್ನ ತಗೊಂಡ್ಬರುವಂತ ಸಾಧ್ಯತೆ ಇದೆ. ಇನ್ನ ಹೆಚ್ಚು ಪ್ರಾಣಿ ಪಕ್ಷಿಗಳ ಜೊತೆ ಹೆಚ್ಚಿನ ಸಮಯನ ಕಳೀರಿ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಮೂರ್ ಕಾರ್ಡ್ ಇಟ್ಟಿದ್ದೀನಿ, ಮೂರಲ್ಲಿ ಯಾವ್ದಾದ್ರು ಒಂದು ಆಯ್ಕೆ ಮಾಡಿ. ಟ್ಯಾರೋ ನಿಮ್ಗೆ ಏನು ಗೈಡೆನ್ಸ್ ಕೊಡುತ್ತೆ ನೋಡೋಣ. ಸೊ ದುಡ್ಡು ಕಾಸಿನ ವಿಚಾರದಲ್ಲಿ ದುಂದು ವೆಚ್ಚ ಮಾಡಬೇಡಿ, ಅದು ಇದು ಬೆಟ್ಟಿಂಗ್ ಕಟ್ಟಿ ದುಡ್ಡನ್ನ ವೇಸ್ಟ್ ಮಾಡಬೇಡಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ let go ಮಾಡಿ ಅನ್ನುವಂಥದ್ದು ಇದೆ. ಹೊಸ ರೀತಿಲಿ ನಿಮ್ ರೂಮನ್ನ ಮೇಕ್ ಓವರ್ ಮಾಡ್ಕೊಳ್ಳಿ, ಹೊಸ ಎನರ್ಜಿ ಬರೋದಕ್ಕೆ ನಿಮ್ಮ ರೂಮಲ್ಲಿ ಒಂದು ಅವಕಾಶನ ಮಾಡಿಕೊಡಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ.
ಓಕೆ, ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಹೊಸ ಕಡೆ ಜಾಗ ಶಿಫ್ಟ್ ಆಗ್ತೀರಾ ಅನ್ನುವಂಥದ್ದು ಇದೆ. ಸೊ ಇನ್ಮೇಲೆ ನಿಮ್ಗೆ ಯಾರೋ ಸಿಗೋದಿಲ್ಲ, ಅವ್ರಿಗೋಸ್ಕರ ನೀವು ಟೈಮ್ ವೇಸ್ಟ್ ಮಾಡಬೇಡಿ, it's over ಅಂತ ಹೇಳ್ತಿದ್ದಾರೆ. ಸೊ ಮುಗ್ದೋಯ್ತು, ಯಾರೋ ನಿಮ್ಮ ಜೀವನದಿಂದ ಬಾಗಿಲು ತಕೊಂಡು ಹೊರಗೋದ್ರು, ಇನ್ನು ಅವ್ರನ್ನ ಕಾಯ್ತಾ ಕೂರ್ಬೇಡಿ. ಜೊತೆಗೆ ನೀವು ಕೂಡ ನಿಮ್ಮ ಟೈಮನ್ನ ವೇಸ್ಟ್ ಮಾಡಬೇಡಿ, ಯಾರೋ ಬರ್ತಾರೆ ಅಂತ ಕಾಯ್ಕೊಂಡು ಅದರಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? Yes, luck is on your side. ನಿಮ್ಮ ಸೈಡಲ್ಲಿ ಲಕ್ ಇದೆ, ನೀವೇನು ಅನ್ಕೊಂಡಿದ್ದೀರೋ ಅದಾಗುತ್ತೆ. ಮೂರನೇದು, ಸಾಕಷ್ಟು ಚಾಲೆಂಜಸ್ ಇದೆ, ಒಂದು ಒಳ್ಳೆ ಡಿಸಿಷನ್ನ ತಗೊಳ್ಳಿ, ನಿಮ್ಮ ಇನ್ನರ್ ಹೀಲಿಂಗ್ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನಿಮ್ಮ ಕಡೆ ನೀವು ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಮುಂದಿನ ವಿಡಿಯೋಲಿ ಸಿಗೋವರೆಗೂ signing off. Take care, bye, ನಮಸ್ತೆ, ಲವ್ you all.